ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to VedaSangama YouTube channel. ಇನ್ನೂ ಯಾರ್ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರಾಮ ಪಂಚಾಯಿತಿಯಲ್ಲಿ ಖಾಲಿ ಇರ್ತಕ್ಕಂಥ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಮೇಲ್ವಿಚಾರಕರ ಹುದ್ದೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ, ಈ ಒಂದು ಅಧಿಸೂಚನೆಯಲ್ಲಿ ಏನಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಇದು ಬಾಗಲಕೋಟೆ ಜಿಲ್ಲೆ ಗ್ರಾಮ ಪಂಚಾಯಿತಿಯಲ್ಲಿ ಬರ್ತಕ್ಕಂತಹ ಹುದ್ದೆಗಳು. ಸೊ ಇದು ಎಲ್ಲ ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಬೇರೆ ಗ್ರಾಮ ಪಂಚಾಯಿತಿಯಲ್ಲಿ ಇನ್ನೂ ಕಾಲ್ಫರ್ ಮಾಡಿಲ್ಲ. ಸೊ ಇದೇ ರೀತಿಯಾಗಿ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಆದೇಶವನ್ನು ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಸದ್ಯಕ್ಕೆ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಗ್ರಾಮ ಪಂಚಾಯಿತಿ ಯಲ್ಲಿ ಖಾಲಿ ಇರ್ತಕ್ಕಂತಹ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಮೇಲ್ವಿಚಾರಕರ ಹುದ್ದೆಗಳಿಗೆ ನೇಮಕಾತಿ ಮಾಡೋದ್ರ ಬಗ್ಗೆ ಅಧಿಸೂಚನೆಯನ್ನು ಹೊರಡಿಸಿರ್ತಾರೆ. ಹಾಗಾದರೆ ಎಷ್ಟು ಮನೆ ಎಷ್ಟು ಖಾಲಿ ಇದೆ ಮತ್ತು ಎಲ್ಲೆಲ್ಲಿ ಖಾಲಿ ಇದೆ ಅಂತ ನೋಡೋದಾದರೆ, ನೋಡಿ, ಇಲ್ಲಿ ಗ್ರಾಮ ಪಂಚಾಯ ಹುದ್ದೆಗಳ ಹೆಸರು ಬಂದು ಗ್ರಾಮ ಪಂಚಾಯಿತಿ ಮತ್ತು ಗ್ರಂಥಾಲಯ ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರು ಅಂತ ಇದೆ. ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ನಾಲ್ಕು. ಹಾಗೆ ಸೊ ಇಲ್ಲಿ ಮೀಸಲಾತಿ ಇರ್ತಕ್ಕಂಥ ಹುದ್ದೆಗಳು ನೋಡೋದಾದರೆ, ಸಾಮಾನ್ಯ ವರ್ಗ, ಅದರಲ್ಲಿ ಮಹಿಳಾ ಅಭ್ಯರ್ಥಿ ಒಂದು ಪೋಸ್ಟ್ ಖಾಲಿ ಇದೆ, ಪರಿಶಿಷ್ಟ ಪಂಗಡಕ್ಕೆ ಒಂದು ಪೋಸ್ಟು, ಅದು ಬಂದು ಲೇಡೀಸ್ಗೆ. ಮತ್ತು ಇನ್ನು ತ್ರೀ ಎನಲ್ಲಿ ಅಂಗ್ ಮತ್ತು ಇನ್ನೊಂದು ಸಾಮಾನ್ಯದಲ್ಲಿ ಅಂಗವಿಕಲ ಅಭ್ಯರ್ಥಿ ಒಂದಿದೆ, ತ್ರೀ ಎನಲ್ಲಿ ಒಂದಿದೆ. ಸೊ ಟೋಟಲ್ಲಿ ಇಲ್ಲಿ ಫೋರ್ ವೇಕೆನ್ಸೀಸು ಇದೆ. ಸೊ ಇಲ್ಲಿ ಫೋರ್ ವೇಕೆನ್ಸೀಸು ಬರುತ್ತೆ. ಮತ್ತೊಂದು ವಿಷಯ ಏನಪ್ಪ ಅಂತ ಅಂದರೆ, ಈಗ ಗ್ರಾಮ ಪಂಚಾಯಿತಿ ಅಂದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿ ಏನಿದೆ, ಆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ವಾಸ ಮಾಡಿರ್ ವಾಸ ಮಾಡ್ತಾ ಇರ್ತಕ್ಕಂತಹ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಹಾಕೋದಕ್ಕೆ ಅರ್ಹರಾಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ವಾಸ ದೃಢೀಕರಣ ಪತ್ರವನ್ನು ಆ ಒಂದು ತಾಲೂಕು ತಹಶೀಲ್ದಾರ್ ಯಾರಿರ್ತಾರೆ ಅವ್ರ ಕಡೆಯಿಂದ ಒಂದು ದೃಢೀಕರಣ ಪತ್ರವನ್ನು ಪಡ್ಕೊಂಡಿರ್ಬೇಕಾಗಿರುತ್ತೆ. ಇನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವ್ಯಾವ ತಾಲೂಕಲ್ಲಿ ಇದು ಖಾಲಿ ಇದೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ತಾಲೂಕು ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಬಾದಾಮಿ ತಾಲೂಕು, ಬಾಗಲಕೋಟೆ ಮತ್ತು ಹುನಗುಂದ, ಜಮಖಂಡಿ, ಈ ನಾಲ್ಕು ತಾಲೂಕುಗಳಲ್ಲಿ ಇರ್ತಕ್ಕಂತಹ ಯಾವ ಗ್ರಾಮ ಪಂಚಾಯಿತಿ ಅಂತ ಅಂದರೆ ಬಾದಾಮಿ ತಾಲೂಕಲ್ಲಿ ಹಾಲಿಗೇರಿ ಅಂತೇಳಿ, ಬಾಗಲಕೋಟೆಯಲ್ಲಿ ದೇವನಾಳ, ಹುನಗುಂದ ತಾಲೂಕಲ್ಲಿ ಹಾವರಗಿ, ಜಮಖಂಡಿ ತಾಲೂಕಲ್ಲಿ ಕಂಕಣವಾಡಿ. ಸೊ ಈ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ಇರ್ತಕ್ಕಂತಹ ಖಾಲಿ ಹುದ್ದೆಗಳು ಅಂದರೆ ಅದರಲ್ಲೂ ಕೂಡ ಮೀಸಲಾತಿ ಇದೆ. ಸೊ ಮೀಸಲಾತಿ ಇದು ಪ್ರವರ್ಗ ತ್ರೀ ಎ ಮತ್ತು ಸಾಮಾನ್ಯ ಅಭ್ಯರ್ಥಿ, ಪರಿಶಿಷ್ಟ ಪಂಗಡ ಮತ್ತು ಸಾಮಾನ್ಯ ಅಭ್ಯರ್ಥಿ. ಸೊ ಈ ಒಂದು ಇಷ್ಟು ಕೆಟಗರಿಗೆ ಸೇರ್ತಕ್ಕಂತಹ ಯಾರು ಇರ್ತೀರ ಅರ್ಹ ಅಭ್ಯರ್ಥಿಗಳು ಅವರು ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಇನ್ನು ವೇತನ ಬಂದು ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರದ ಮೇಲ್ವಿಚಾರಕರಿಗೆ ಸರ್ಕಾರ ಕಾಲಕಾಲಕ್ಕೆ ನಿಗದಿಪಡಿಸ್ತಕ್ಕಂಥ ಗೌರವ ಸಂಭಾವನೆ, ಅಂದರೆ ಇಲ್ಲಿ ಎಷ್ಟು ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ, ಹಾಗಾಗಿ ಆ ಏನು ಗೌರವ ಸಂಭಾವನೆ ಅಂತ ಕೊಡ್ತಾರೆ ಅದು ಅಷ್ಟು ನಿಮಗೆ ವೇತನ ಅಂತ ಹೇಳಿ, ಅಂದರೆ ಸ್ಯಾಲ್ರಿ ಅಂತ ಹೇಳಿ ಸಿಗತ್ತೆ. ಇನ್ನು ಅರ್ಜಿ ಸಲ್ಲಿಸ್ತಕ್ಕಂಥ ದಿನಾಂಕ ಬಂದು ಈಗ ಆಲ್ರೆಡಿ ಅರ್ಜಿ ಹಾಕೋದಕ್ಕೆ ಡೇಟ್ ಬಿಟ್ಟಿದ್ದಾರೆ. ಸೊ ಎಂಟನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಸೆಪ್ಟೆಂಬರ್ ಸೆಪ್ಟೆಂಬರ್ ಆರನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಸೊ ಅಷ್ಟರೊಳಗಾಗಿ ನೀವು ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಇನ್ನು ಪ್ರವರ್ಗ three A, three B, two A, two B ಅವರಿಗೆಲ್ಲ ಬಂದು ತ್ರೀ ಹಂಡ್ರೆಡ್ ಇರುತ್ತೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಇವರಿಗೆಲ್ಲ ಟೂ ಹಂಡ್ರೆಡ್ ಇರುತ್ತೆ. ಇನ್ನು ವಿಶೇಷ ಚೇತನ ಅಂದರೆ ಏನು ಹ್ಯಾಂಡಿಕ್ಯಾಪ್ಸ್ ಅಂತ ಹೇಳ್ತೀವಿ, ಅವರಿಗೆ ಹಂಡ್ರೆಡ್ ರುಪೀಸ್ ಅಪ್ಲಿಕೇಶನ್ ಫೀ ಇರುತ್ತೆ. ಶುಲ್ಕ ಪಾವತಿ ಮಾಡ್ತಕ್ಕಂಥ ವಿಧಾನ, ಶುಲ್ಕ ಪಾವತಿಯನ್ನು ಮಾ ಅಂದರೆ ಏನು, ಅದಕ್ಕೆ ಅಪ್ಲಿಕೇಶನ್ ಫೀ ಪೇಮೆಂಟ್ ಮಾಡ್ತೀರಾ, ಅದಕ್ಕೆ ನೀವು ಬಂದು ಇಲ್ಲಿ ಚಲನನ್ನು ತೊಗೊಳ್ಬೇಕಾಗಿರುತ್ತೆ. ಸೊ ಚಲನ ಎಲ್ಲಿ ತೊಗೋಬೇಕು ಮತ್ತು ಯಾರ ಹೆಸರಲ್ಲಿ ತೊಗೋಬೇಕು ಅಂತಂದರೆ ಖಾತೆದಾರರ ಹೆಸರು, ಅಂದರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಈ ಒಂದು ಹೆಸರಿಗೆ ನೀವು ಚಲನನ್ನು ತೊಗೋಬೇಕಾಗತ್ತೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ. ಅದ್ರ ಶಾಖೆ ಹೆಸರು ಅಂದರೆ ಬ್ರ್ಯಾಂಚ್ ನೇಮ್ ಬಂದು ಬಾಗಲಕೋಟೆ. ಇನ್ನು ಖಾತೆ ನಂಬರ್ ಅಂದರೆ ಅಕೌಂಟ್ ನಂಬರು ಇಲ್ಲೇನು ಕೊಟ್ಟಿದ್ದಾರೆ ಅದು account number, I F S C code. So ಈ ಒಂದು ಡೀಟೇಲ್ಸ್ಗೆ ನೀವು ಚಲನನ್ನು ತೊಗೊಳ್ಬೇಕಾಗಿರುತ್ತೆ. ಅದಾದಮೇಲೆ ಮತ್ತೆ ನೀವು ಏನು ಇದು ಅಪ್ಲಿಕೇಶನ್ನ ಹಾಕೋದಕ್ಕೆ ಚಲನನ್ನು ತೊಗೊಂಡಿರ್ತೀರಲ್ಲ, ಸೊ ಆ ಒಂದು ಅಪ್ಲಿಕೇಶನ್ ಚನ್ ಚಲನ್ನು ಮತ್ತು ಫೀಸ್ ಪೇಮೆಂಟ್ ಮಾಡಿರೋದು ಚಲನ್ನು ಮತ್ತು ರಸೀದಿ ಸಂಖ್ಯೆ ಮತ್ತು ರಸೀದಿ ದಿನಾಂಕ ಇದೆಲ್ಲ ಏನಿರುತ್ತೆ ಇದನ್ನೆಲ್ಲ ನೀವು ನೋಟ್ ಮಾಡಿ ಇಟ್ಕೊಂಡಿರ್ಬೇಕಾಗಿರುತ್ತೆ. ಯಾಕೆ ಅಂತ ಅಂದರೆ ನೀವು ಅಲ್ಲಿ ಅಪ್ಲಿಕೇಶನ್ ಹಾಕ್ತಿರಲ್ಲ ಜಾಬ್ ವೇಕೆನ್ಸಿಗೆ, ಸೊ ಆವಾಗ ಅದೆಲ್ಲ ಡೀಟೇಲ್ಸ್ನ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇನ್ನು ಇದು ಬಂದು ಇಲ್ಲಿ ನೋಡಿ ಕೆಟಗರಿ ವೈಸ್ ಕೊಟ್ಟಿದ್ದಾರೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಯಾವ್ಯಾವ ಕೆಟಗರಿಗೆ ಸೇರ್ತೀರಾ ಅಂತ ಹೇಳಿ ಇಲ್ಲಿ ಅದನ್ನು ಸೆಲೆಕ್ಟ್ ಮಾಡಿ ಹಾಕಬೇಕಾಗಿರುತ್ತೆ. ಅಂದರೆ ಸಾಮಾನ್ಯ ಅಭ್ಯರ್ಥಿ, ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ ಒಂದು, two A, two B, three A, three B, ಮಾಜಿ ಸೈನಿಕ, ಗ್ರಾಮೀಣ, ಕನ್ನಡ ಮಾಧ್ಯಮ ಅಭ್ಯರ್ಥಿ, ಅಂಗವಿಕಲ ಮತ್ತು ಯೋಜನೆ ನಿರಾಶ್ರಿತ ಅಭ್ಯರ್ಥಿ, ತೃತೀಯ ಲಿಂಗ, ಈ ಥರ. ಸೊ ನೀವು ಯಾವ ಕೆಟಗರಿಗೆ ಸೇರ್ತೀರಾ ಆ ಒಂದು ಕೆಟಗರಿಯನ್ನು ಸೆಲೆಕ್ಟ್ ಮಾಡಿ ಹಾಕಬೇಕಾಗಿರುತ್ತೆ. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ, ಇದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯಾರ್ಹತೆ ಏನಪ್ಪ ಅಂತ ಅಂದರೆ ಗ್ರಾಮಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ ಹುದ್ದೆಗೆ ಬೇಕಾಗಿರ್ತಕ್ಕಂಥ ವಿದ್ಯಾರ್ಹತೆ ನೋಡೋದಾದರೆ ದ್ವಿತೀಯ ಪಿ ಯು ಸಿ ಪರೀಕ್ಷೆ, ಅಂದರೆ ಏನು ಪಿ ಯು ಸಿ ಪರೀಕ್ಷೆ, ದ್ವಿತೀಯ ಪದವಿ ಪೂರ್ವ ಪರೀಕ್ಷೆ ಅಂದರೆ P U C P U ಸಿಯಲ್ಲಿ ನೀವು ಪಾಸಾಗಿರಬೇಕು. ಬಟ್ ಈಗ ಆಲ್ರೆಡಿ ಎಕ್ಸಾಮ್ ಬರೆದು ನೀವು ರಿಸಲ್ಟ್ಗೆ ವೆಯ್ಟ್ ಮಾಡ್ತಿದ್ದೀರಾ ಅಂತಂದರೆ ಅಂಥವ್ರು ಎಲಿಜಿಬಲ್ ಆಗಿರೋದಿಲ್ಲ, ಆಲ್ರೆಡಿ ನಿಮಗೆ ರಿಸಲ್ಟ್ ಬಂದಿರಬೇಕು ಅಂಥ ಅಭ್ಯರ್ಥಿಗಳು. ಜೊತೆಗೆ certification course in library science, library ಸೈನ್ಸಲ್ಲಿ certification course ಇರಬೇಕು, ಅದು ನಿಮ್ಮದು ಸರ್ಟಿಫಿಕೇಟ್ ಇರಬೇಕು. ಮತ್ತು ಮೂರು ತಿಂಗಳ ಕಂಪ್ಯೂಟರ್ ಕೋರ್ಸ್ನಲ್ಲಿ ಉತ್ತೀರ್ಣರಾಗಿರಬೇಕು. ಅಂದರೆ ತ್ರೀ ಮಂತ್ಸು ಕಂಪ್ಯೂಟರ್ ಬೇಸಿಕ್ ಅಂತ ಏನು ಬರುತ್ತೆ ಆ ಒಂದು ಸರ್ಟಿಫಿಕೇಷನ್ಸು ನಿಮ್ಮ ಹತ್ರ ಇರಬೇಕಾಗಿರುತ್ತೆ. ಇದನ್ನು ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂತಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ ನಿಮಗೆ ವಿದ್ಯಾರ್ಹತೆ ಅಂತ ಹೇಳಿ, ಈ ವಿದ್ಯಾರ್ಹತೆ ಮೇಲೆ ಮೆರಿಟ್ ಆಧಾರದ ಮೇಲೆ, ಅಂದರೆ ಇದಕ್ಕೆ ಯಾವುದೇ ರೀತಿಯ ಎಕ್ಸಾಮ್ಸ್ ಇರೋದಿಲ್ಲ. ಈ ಒಂದು ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ ಆ ಅಪ್ಲಿಕೇಶನಲ್ಲಿ ನೀವು in case P U C ಪರೀಕ್ಷೆಯಲ್ಲಿ ನೀವು ಜಾಸ್ತಿ ಮಾರ್ಕ್ಸ್ ತೊಗೊಂಡಿರ್ತೀರಾ ಮತ್ತು ಅದ್ರ ಜೊತೆಗೆ ಸರ್ಟಿಫಿಕೇಷನ್ ಕೋರ್ಸ್ ಇರುತ್ತೆ, ಅಂದರೆ librarian certification course, computer course, ಇದಿಷ್ಟು ನಿಮ್ಮ ಹತ್ರ ಇತ್ತು ಅಂತಂದರೆ ಅಂಥವರಿಗೆ ಫಸ್ಟು ಪ್ರಿಫರೆನ್ಸನ್ನು ಕೊಡ್ತಾರೆ. ಸೊ ಅದಾದಮೇಲೆ ಏನು ಮೆರಿಟ್ ಆಧಾರದ ಮೇಲೆ ಲಿಸ್ಟನ್ನು ಬಿಡ್ತಾರೆ. ಅದರಲ್ಲಿ ಯಾರ್ದು ಹೈಯೆಸ್ಟ್ ಮಾರ್ಕ್ಸ್ ಬಂದಿರುತ್ತೆ ಅಥವಾ ಹೈಯೆಸ್ಟ್ ಲಿಸ್ಟಲ್ಲಿರುತ್ತೆ ಅವರನ್ನು ಅಪಾಯಿಂಟ್ ಮಾಡ್ಕೊಳ್ತಾರೆ. ಇನ್ನು ವಯೋಮಿತಿ ನೋಡೋದಾದರೆ ಇನ್ನು ವಯೋಮಿತಿ ನೋಡೋದಾದರೆ, ಅಂದರೆ ಏಜ್ ಲಿಮಿಟ್ ಎಷ್ಟಿರಬೇಕು ಅಂತಂದರೆ, ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಏನು ಕೊಟ್ಟಿದ್ದಾರೆ ಅಷ್ಟರೊಳಗೆ ನಿಮಗೆ ಮೂವತ್ತೈದು ವರ್ಷ, ಅಂದರೆ ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ ಆಗಿರಬೇಕಂದ್ರೆ ಹದಿನೆಂಟು ವರ್ಷ ತುಂಬಿರ್ತಕ್ಕಂತಹ ಅರ್ಹ ವೈ ವ್ಯಕ್ತಿಗಳು ಯಾರಿರ್ತದೋ ಅವರೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಇನ್ನು ಸಾಮಾನ್ಯ ಅಭ್ಯರ್ಥಿಗಳಿಗೆ ಬಂದು ಮೂವತ್ತೈದು ವರ್ಷ, ಮ್ಯಾಕ್ಸಿಮಮ್ ಮೂವತ್ತೈದು ವರ್ಷ ಇರುತ್ತೆ. ಮೂವತ್ತೈದು ವರ್ಷದ ಮೇಲೆ ಆಗಿರೋರಿಗೆ ಹಾಕೋದಕ್ಕೆ ಆಗೋದಿಲ್ಲ. ಇನ್ನು ಅದರ್ ಕ್ಯಾಟಗರೀಸ್ ಪ್ರವರ್ಗ ಎ ಬಿ ಅಂತ ಏನು ಬರುತ್ತೆ ಅವರಿಗೆಲ್ಲ ತರ್ಟಿ ಏಯ್ಟ್ ಇಯರ್ಸ್ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇವರಿಗೆಲ್ಲ ಒಂದು ನಲ್ವತ್ತು ವರ್ಷ ಗರಿಷ್ಠ ವಯೋಮಿತಿ ಇರುತ್ತೆ. ಸೊ ಇಷ್ಟು ವರ್ಷ ಇನ್ನು ಯಾರ್ದು ಏಜ್ ಬಾರ್ ಆಗಿಲ್ಲ ಅವರೆಲ್ಲರೂ ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಅದ್ರ ಜೊತೆಗೆ ವಯೋ ಸಡಿಲಿಕೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಏನು ಇನ್ ಕೇಸ್ ಯಾರಿಗಾರು ಮೂವತ್ತೆಂಟು ವರ್ಷ ಅಥವಾ ನಲ್ವತ್ತು ವರ್ಷ ಆಗೋಗಿದೆ ಅಂದರೂ ಕೂಡ ಅದರಲ್ಲಿ ಕೆಲವೊಂದು ಇಷ್ಟು ವರ್ಷ ಅಂತ ಹೇಳಿ ಸಡಿಲಿಕೆ ಕೊಟ್ಟಿದ್ದಾರೆ. ರಿಲ್ಯಾಕ್ಸ್. ನಮ್ಮ ಮೀಸಲಾತಿ ಪ್ರಮಾಣ ಪತ್ರ ಅಂತ ಅಂದರೆ, ಈಗ ಇನ್ ಕೇಸ್ ನೀವೇನಾದರೂ ಯಾವುದಾದ್ರೂ ಬೇರೆ ಬೇರೆ ಅಂದರೆ ಏನು ಕ್ಯಾಟಗರೀಸ್ಗೆ ಸೇರಿರ್ತೀರಾ ಅಂತ ಅಂದರೆ ಆ ಒಂದು ಕ್ಯಾಟಗರೀಸ್ದು ನೀವು ಸರ್ಟಿಫಿಕೇಷನ್ ಇದನ್ನು ಇಟ್ಕೊಂಡಿರ್ಬೇಕಾಗಿರತ್ತೆ, ಸರ್ಟಿಫಿಕೇಟನ್ನು ಇಟ್ಕೊಂಡಿರ್ಬೇಕಾಗಿರತ್ತೆ. ಜಾತಿ ಮೀಸಲಾತಿ ಜೊತೆಗೆ ಗ್ರಾಮೀಣ ಮೀಸಲ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿ ನೀವು ರೂರಲ್ ಸರ್ಟಿಫಿಕೇಟ್ ಇಟ್ಕೊಂಡಿರ್ಬೇಕಾಗಿರತ್ತೆ. ಅದ್ರ ಜೊತೆಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿ, ಅದು ನೀವು ಏನಾದ್ರು ಕನ್ನಡ ಮಾಧ್ಯಮದಲ್ಲಿ ಸಲ್ಲಿಸಿರ್ತೀರ ಅರ್ಜಿ ಅಂತ ಅಂದರೆ ಅದರದ್ದು ಕೂಡ ಸರ್ಟಿಫಿಕೇಟ್ ಇಟ್ಕೊಂಡಿರ್ಬೇಕಾಗಿರುತ್ತೆ. ಇನ್ನು ಮಾಜಿ ಸೈನಿಕ, ನೀವೇನಾದರೂ ನೀವು ಮಾಜಿ ಸೈನಿಕರಾಗಿದ್ದರೆ ಅದು ಕೂಡ ಒಂದು ಸರ್ಟಿಫಿಕೇಟು ನಿಮ್ಮ ಹತ್ರ ಇರಬೇಕಾಗಿರುತ್ತೆ. ಇನ್ನು ವಿಶೇಷ ಸೂಚನೆ ಅಂತಂದರೆ, ನೀವು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ನೀವು ಏನೇನೆಲ್ಲ ಡಾಕ್ಯುಮೆಂಟ್ಸನ್ನು ಪ್ರೊವೈಡ್ ಮಾಡಿರ್ತೀರಾ ಅಂತಂದರೆ, ಏನೇನು ಡಾಕ್ಯುಮೆಂಟ್ಸನ್ನು ನೀವು ಅಪ್ಲೋಡ್ ಮಾಡಿರ್ತೀರಾ ಅದ್ರ ಮೇಲೆ ನಿಮ್ಮ ಸೆಲೆಕ್ಷನ್ಸು ನಿಂತಿರುತ್ತೆ. ಹಾಗಾಗಿ ಅಪ್ಲಿಕೇಶನ್ಸ್ ಹಾಕಬೇಕಾದ್ರೆ ತುಂಬ ಹುಷಾರಾಗಿ ಅಪ್ಲಿಕೇಶನನ್ನು ನೀವು ಯಾವ್ಯಾವ ಒಂದು ಕೆಟಗರಿಯಲ್ಲಿ ನೀವು ಅಂದರೆ ರಿಸರ್ವೇಷನನ್ನು ತೊಗೋಬೇಕು ಅಂತ ಹೇಳಿ ಬಯಸ್ತೀರಾ ಆ ಎಲ್ಲ ಒಂದು ಸರ್ಟಿಫಿಕೇಟ್ಸನ್ನು ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇನ್ ಕೇಸ್ ನೀವು ಪಿ ಯು ಸಿ ಅಲ್ಲದೆ ನೀವು ಡಬಲ್ ಡಿಗ್ರಿ ಮಾಡಿರ್ತೀರಾ ಅಥವಾ ಮತ್ತು ಬೇರೆ ಯಾವುದೋ ಡಿಗ್ರಿ ಮಾಡಿರ್ತೀರಾ, ನನಗೆ ಜಾಬ್ ಎಲಿಜಿಬಲ್ ಆಗ್ತೀರಾ ಅಂತಂದರೆ ಆ ಥರ ಕನ್ಸಿಡರ್ ಮಾಡೋದಿಲ್ಲ. ಯಾಕಂತಂದರೆ ಆ ಒಂದು ಹುದ್ದೆಗೆ ಏನು ವಿದ್ಯಾರ್ಹತೆ ಕನ್ಸಿಡರ್ ಮಾಡಿರ್ತಾರ ಅಷ್ಟು ವಿದ್ಯಾರ್ಹತೆ ಇದ್ದರೆ ಮಾತ್ರ ಸಾಕು. ನೀವೇನಾದ್ರು ಇನ್ನು ಜಾಸ್ತಿ ಓದಿರ್ತೀರಾ ಅಂದರೂ ಕೂಡ ಅದು ಕನ್ಸಿಡರ್ ಆಗೋದಿಲ್ಲ. ಜಸ್ಟ್ ನಿಮ್ಮ ಪಿ ಯು ಸಿ ಮಾರ್ಕ್ಸನ್ನು ಮಾತ್ರನೇ ಅವರು ಆಧಾರವಾಗಿ ಇಟ್ಕೊಂಡು ನಿಮ್ಮ ಸೆಲೆಕ್ಷನನ್ನು ಮಾಡ್ತಾರೆ. ಇನ್ನು ಯಾವುದೇ ರೀತಿಯಾಗಿರ್ತಕ್ಕಂತಹ ಜಿಲ್ಲಾ ಪಂಚಾಯಿತಿಯೊಂದಿಗೆ ನೇರ ಪತ್ರ ವ್ಯವಹಾರ ಮಾಡೋವಾಗಿಲ್ಲ. ಅಂದರೆ ಇದಕ್ಕೆ ಡೈರೆಕ್ಟಾಗಿ ನೀವು ಅಂಚೆ ಮೂಲಕನೋ ಅಥವಾ ಬೈ ಹ್ಯಾಂಡು ನಾವು ಅರ್ಜಿ ಹಾಕ್ತೀವಿ ಅಂದರೆ ಅದೆಲ್ಲ ಅಲೋ ಮಾಡೋದಿಲ್ಲ. ಆನ್ಲೈನ್ ಮೂಲಕನೇ ನೀವು ಅರ್ಜಿಯನ್ನು ಹಾಕಬೇಕಾಗಿರುತ್ತೆ. ಸೊ ಅಪ್ಲಿಕೇಶನ್ ಹಾಕಬೇಕಾಗಿರ್ತಕ್ಕಂಥ ವೆಬ್ಸೈಟ್ ಬಂದು ಒಂದು ಇಲ್ಲಿದೆ, H T T P S Bagalkot dot nic dot in ಅಂತ ಹೇಳಿ. ಸೊ ಈ ಒಂದು ವೆಬ್ಸೈಟ್ ಮೂಲಕ ನೀವು ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಇನ್ ಕೇಸ್ ಏನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ ಈ ಕೊಟ್ಟಿರ್ತಕ್ಕಂಥ ಒಂದು ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೋಬೋದಾಗಿರುತ್ತೆ. ಸೊ ಇದ್ರ ಬಗ್ಗೆ ಮತ್ತು ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಹಾಕಿರ್ತೀನಿ, ನೋಡ್ಕೋಬೋದು. ಮತ್ತು ಹೇಗೆ ಅಪ್ಲೈ ಮಾಡೋದು ಇದಕ್ಕೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನಮ್ಮ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.